ನನ್ನ ಹೆಸರು ರಮೇಶ ಡಿ ಬಿ ಕೆ ಗಾಣದಕಟ್ಟೆ, ಚನ್ನಗಿರಿ ತಾಲೂಕು. ನೀವು ನೋಡ್ತಾ ಇರೋದು ತೊಟ್ಟಿ ಇದೆಯಲ್ಲ, ಇದು ಆ, ಅಡಿಕೆ ಕಾಂಪೋಸ್ಟ್ ಗೊಬ್ಬರ ತಯಾರಲಿಕ್ಕೆ ಮಾಡ್ಕೊಂಡಿರೋಂಥ ಘಟಕ ಇದು. ಈ ಹಿ- ಇದು ಇದನ್ನು ನಮ್ಮ ನಮ್ಮದೇ ಸ ತೋಟದಲ್ಲಿ ಸಿಕ್ಕಂಥ ಅಡಿಕೆ ಸಿಪ್ಪೆನ ಒಂದು ಎರಡು ತಿಂಗಳು ಒಣಗಿಸಿ, ಅದನ್ನು ಶೇಖರಣೆ ಮಾಡಿಕೊಂಡು ಈ ತೊಟ್ಟಿಗೆ ಹಾಕಿ, ಒಂದು ಐದು ಪರ್ಸೆಂಟು ಹೊರಗಿನ ಕಾಡು ಮಣ್ಣನ್ನು ಹಾಕಿ, ಅದನ್ನು ಅದ್ರ ಮೇಲೆ ಮತ್ತೆ ಒಂದು ಚ ಗಂಜಲ ಹಾಕಿ, ನಮ್ಮದೇ ಹಸುದ ಗಂಜಲ ಹಾಕಿ, ಎಲ್ಲ ರಾಡಿ ಎಲ್ಲ ಸಂಪೂರ್ಣವಾಗಿ ಹಾಕಿ, ಆದ ನಂತರ ಮತ್ತೆ ಸ್ಟೆಪ್ ಬೈ ಸ್ಟೆಪ್ಪು ಅದೇ ರೀತಿ ಅಡಿಕೆ ಸಿಪ್ಪೆ, ಮ ಒಂದು ಐದು ಪರ್ಸೆಂಟ್ ಮಣ್ಣು, ಮತ್ತೆ ಗಂಜಲ ಹಾಕಿ, ಈ ರೀತಿ ಲೇಯರ್ ಬೈ ಲೇಯರ್ ಹಾಕಿ ಸಂಪೂರ್ಣವಾಗಿ ಹಾಕಿದ್ದೀವಿ. ಈಗಲೇ ಮೂವತ್ತರಿಂದ ನಲ್ವತ್ತು ಪರ್ಸೆಂಟು ಕಳತೈತೆ. ಇದು ಕಳೆತ ಕ ಮೂಲ ಕಾರಣ ಶಿವಮೊಗ್ಗ ಯೂನಿವರ್ಸಿಟಿ ನವಲೆಯಲ್ಲಿ ಆ, ಇದು ಸೂಕ್ಷ್ಮಾಣು ಜೀವಿಗಳು ತಂದು, ಅಡಿಕೆ ಸಿಪ್ಪೆ ಕೊಳೆಯೋದು ಸೂಕ್ಷ್ಮಾಣು ಜೀವಿಗಳು ತಂದು ಆ, ಹಾಕಿದ್ದೀವಿ. ಮ- ಸಂ ಭಾಳ ತುಂಬ ಚೆನ್ನಾಗಿದೆ. ಇದನ್ನು ಇದೆಲ್ಲ ಮುಗಿದಾದ ನಂತರ ಮತ್ತು ಸಂಪೂರ್ಣವಾಗಿ ಕಳೆದ ನಂತರ ಈ ಟ್ರೈಕೋಡರ್ಮ, ಸುಡೋಮೊನಸ್ಸು ಹಾಕಿ ಮಿಶ್ರಣ ಮಾಡಿ ಆ, ನಮ್ಮ ತೋಟಕ್ಕೆ ಹಾಕಲಿಕ್ಕೆ ಸ ಹಾಕೋಕ್ಕಿಂತ ಒಂದು ತಿಂಗಳು ಮುಂಚೆ ಅದನ್ನು ಮಿಶ್ರಣ ಮಾಡಿ ಹಾಕಿ, ಅದ್ರ ಜೊತೆಗೆ ಮ್, ತೋಟಕ್ಕೆ ಹಾಕಿದರೆ ಭಾಳ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಎಲ್ಲ ರೈತರು ಮಾಡ್ಕೊಂಡ್ರೆ ಭಾಳ ಅನುಕೂಲ ಆಗುತ್ತೆ. ನಾವು ಸ ಸಿಪ್ಪೆನ ಹೊರಗೆ ಹೊರಗಿಂದ ಹೊರಗೆ ಹಾಕಿ ಸುಡೋದು ಅದನ್ನು ಮಾಡಬಾರ್ದು. ಈ ರೀತಿ ಕಳಿಸ್ಕೊಂಡು ನಮ್ಮ ಗೊಬ್ಬರನ ನಾವೇ ಬಳಸ್ಕೊಂಡು ಆದಾಯ ಹೆಚ್ಚಿಸ್ಕೋಬೇಕಾಗಿ ಹೇಳ್ತಾ ಇದ್ವಿ.